ಪಾತಾಳ ಲೋಕ ನಿಜವಾಗಿಯೂ ಇದೆಯೇ? ಭೂಮಿಯು ಬ್ರಹ್ಮಾಂಡದ ಕೇಂದ್ರ ಬಿಂದುವಾಗಿದೆ. ಪಾತಾಳ ಲೋಕ ವೇದಗಳಲ್ಲಿ, ಪುರಾಣಗಳಲ್ಲಿ ಭೂಮಿಯ ಕೆಳಗೆ 7 ಲೋಕಗಳಿವೆ. ಪಾತಾಳ ಲೋಕ ಹಿಂದೂ ಪುರಾಣಗಳಲ್ಲಿ ಉಲ್ಲೇಖವಾಗಿರುವ ಪಾತಾಳ ಲೋಕವು ಭಾರತೀಯ ಧರ್ಮಗಳಲ್ಲಿ ಪಾತಾಳ ಬ್ರಹ್ಮಾಂಡದ ನೆಲದಡಿಯ ಪ್ರಾಂತ್ಯಗಳನ್ನು ಸೂಚಿಸುತ್ತದೆ. ಅತ್ಯಂತ ಸೂಕ್ತವಾದ ಉದಾಹರಣೆ ಎಂದರೆ ದಕ್ಷಿಣ ಅಮೆರಿಕ. ಸುರೇಂದ್ರಪುರಿಯು ಯಾದಾದ್ರಿ ಭುವನಗಿರಿ ಜಿಲ್ಲೆಯಲ್ಲಿರುವ ಭಾರತದ ತೆಲಂಗಾಣ ರಾಜ್ಯದ ಹೈದರಾಬಾದ್ ಬಳಿ ಇರುವ ಒಂದು ಧಾರ್ಮಿಕ ಪ್ರವಾಸಿ ತಾಣವಾಗಿದೆ. ಸಕಲ ಲೋಕಗಳು ನೆಲೆಸಿರುವ ತಾಣವಿದು. ಯಮಲೋಕ ಹಿಂದೂ ಪುರಾಣಗಳ ಪ್ರಕಾರ ಸಾವಿಗೆ ಕಾರಣವಾಗುವ ದೇವತೆ ಮೃತ್ಯು ದೇವತೆ. ಅಷ್ಟ ದಿಕ್ಪಾಲಕರಲ್ಲೊಬ್ಬ ದಕ್ಷಿಣ ದಿಕ್ಕಿನ ಅಧಿಪತಿ. ಇವನು ಸೂರ್ಯನ ಮಗ ಶನಿ, ಇವನ ತಮ್ಮ. ಭೂಲೋಕದಲ್ಲಿ ತಪ್ಪು ಮಾಡಿದವರ ಲೆಕ್ಕವನ್ನು ಚಿತ್ರಗುಪ್ತ ಬರೆದು ಲೆಕ್ಕ ಬಿಡುವಾಗ ಯಮಧರ್ಮ ಶಿಕ್ಷೆ ವಿಧಿಸುತ್ತಾನೆ. ನಾವು ಚಿಕ್ಕಂದಿನಲ್ಲಿ ಕೇಳಿದಂತಹ ಹಲವಾರು ಕತೆಗಳು, ಯಮಲೋಕ, ಭೂಲೋಕ ಇತ್ಯಾದಿಗಳ ಬಗ್ಗೆ ಕೇಳಿರುವ ಕತೆಗಳು ಇಲ್ಲಿ ನಿಜರೂಪ ತಾಳಿರುವಂತೆ ನಮಗೆ ಕಾಣುತ್ತದೆ. ಪಾತಾಳ ಲೋಕ ಮತ್ತು ಯಮಲೋಕಗಳ ಬಗ್ಗೆ ಹಿಂದೂ ಧರ್ಮದಲ್ಲಿ ಒಂದು ಪರಿಕಲ್ಪನೆ ಇದೆ. ನಾವು ಪಾಪ ಮಾಡಿದರೆ ನಮಗೆ ನರಕಲೋಕ ಇಲ್ಲವೇ ಪಾತಾಳ ಲೋಕ ಸಿಗುತ್ತದೆ, ಇಲ್ಲವೇ ಸ್ವರ್ಗಲೋಕಕ್ಕೆ ನಾವು ಹೋಗಬಹುದು ಇತ್ಯಾದಿ ಕತೆಗಳು ಕೇಳಿರುತ್ತೇವೆ. ಈ ಲೋಕಗಳ ಬಗ್ಗೆ ಪುಂಖಾನುಪುಂಖವಾಗಿ ಹಲವಾರು ಕತೆಗಳನ್ನು ಕೇಳಿರುತ್ತೇವೆ. ವರ್ಷಕ್ಕೊಮ್ಮೆಯಾದರೂ ನಮ್ಮ ಕುಲದೇವರನ್ನು ಪೂಜಿಸಲೇಬೇಕು. ಹಿಂದೂ ಧರ್ಮದಲ್ಲಿ ಹಲವಾರು ದೇವರು ಮತ್ತು ದೇವತೆಗಳನ್ನು ಹೊಂದಿದೆ. ಸುರೇಂದ್ರಪುರಿಯಲ್ಲಿ ದೇವರು ಮತ್ತು ದೇವತೆಗಳ ಕುಟುಂಬವನ್ನು ನಾವು ಕಾಣಬಹುದು. ಇವರನ್ನು ದೇವ ಮತ್ತು ದೇವಿ ಎಂದು ಕರೆಯಲಾಗುತ್ತದೆ. ದೇವರು ಮತ್ತು ದೇವತೆಗಳ ಒಂದು ಕುಟುಂಬಕ್ಕೆ ನಾವು ಪೂಜೆಯನ್ನು ಸಲ್ಲಿಸಬೇಕು. ಒಂದೊಂದು ಕುಟುಂಬಕ್ಕೂ ಒಂದೊಂದು ಕುಲದೇವರು ಅಥವಾ ಕುಲದೇವತೆ ಇರುತ್ತಾರೆ. ಅವರನ್ನು ಪೂಜಿಸುವುದರಿಂದ ಕುಟುಂಬ ಕಲ್ಯಾಣವಾಗುತ್ತದೆ ಎಂಬ ಬಲವಾದ ನಂಬಿಕೆ ಇದೆ. ದೇವರನ್ನು ಒಲಿಸಿಕೊಳ್ಳಲು ಕುಲದೇವರ ಪೂಜೆ ಮಾಡಬೇಕು. ಪ್ರತಿ ಕೆಲಸ ಮತ್ತು ಪೂಜೆಗೂ ಮುನ್ನ ಗುರು, ಮಾತಾಪಿತೃ ಹಾಗೂ ಕುಲದೇವರನ್ನು ಪೂಜಿಸಿ ಆಶೀರ್ವಾದ ಪಡೆಯಬೇಕು. ಮೊಟ್ಟ ಮೊದಲಿಗೆ ಗಣಪತಿಯನ್ನು ಪೂಜಿಸಿ ಯಾವ ವಿಘ್ನವೂ ಇಲ್ಲದ ಮೇಲೆ ಈ ಕೆಲಸವನ್ನು ಮಾಡಬೇಕು. ಇಲ್ಲದಿದ್ದರೆ ಯಾವುದೇ ತೀರ್ಥಕ್ಷೇತ್ರಗಳಿಗೆ ಹೋದರೂ ಫಲಪ್ರಾಪ್ತಿ ಉಂಟಾಗುವುದಿಲ್ಲ. ಸುರೇಂದ್ರಪುರಿಯಲ್ಲಿ ಜೀವಂತವಾದ ರೀತಿಯಲ್ಲಿ ದೇವಾನುದೇವತೆಗಳ ಕುಟುಂಬ ಸೃಷ್ಟಿಯಾಗಿರುವುದನ್ನು ನೀವು ಒಮ್ಮೆಯಾದರೂ ನೋಡಲೇಬೇಕು. ಇಲ್ಲಿ ದೇವಾನುದೇವತೆಗಳ ಕುಟುಂಬ ನಮ್ಮ ಕಣ್ಮುಂದೆ ನೋಡಿದರೆ ಎಷ್ಟು ಸಂತೋಷವಾಗುತ್ತದೆ. ನಾವು ಕತೆಗಳಲ್ಲಿ ಮಾತ್ರ ಕೇಳಿದಂತಹ ಒಂದು ದೇವಾನುದೇವತೆಗಳ ಕುಟುಂಬದ ಚಿತ್ರಣ ಇಲ್ಲಿ ನಮ್ಮ ಕಣ್ಣ ಮುಂದೆ ಬರುತ್ತಾ ಹೋಗುತ್ತದೆ. ಇಂತಹ ಒಂದು ಅದ್ಭುತವಾದಂತಹ ಜೀವಂತ ಪ್ರತಿಮೆಗಳು ಈ ಸುರೇಂದ್ರಪುರಿಯಲ್ಲಿ ಸೃಷ್ಟಿಯಾಗಿವೆ. ಆ ದೇವಾನುದೇವತೆಗಳ ಒಂದು ಜೋಡಿಯನ್ನು ನಾವಿಲ್ಲಿ ಕಣ್ತುಂಬ ನೋಡಿ ಆನಂದಿಸಬಹುದು. ಅಷ್ಟು ಸುಂದರವಾದ ರೀತಿಯಲ್ಲಿ ಇಲ್ಲಿ ಮೂಡಿ ಬಂದಿದ್ದೇವೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್.